ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದು ಅವರು ಕಪೋಕಲ್ಪಿತ ವಿಚಾರ. ಅವರನ್ನವರು ಕೆಳಗಿಳಿಸ್ಕೊಳ್ತಾರೋ ಹೊರತು ಪಕ್ಷಕ್ಕೆ ಅದರಿಂದ ಯಾವುದೇ ಡ್ಯಾಮೇಜ್ ಆಗುತ್ತೆ ಅಂತ ನಾನು ನಂಬಿಲ್ಲ. ಯಾಕಂದ್ರೆ ಹಲವಾರು ದಶಕಗಳಿಂದ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಪಕ್ಷ ಬೆಳೆದಿದೆ. ಅದರಲ್ಲಿ ಒಬ್ರು ಯತ್ನಾಳ್ ಅಂತವ್ರು ಮಾತನಾಡೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಹೇಳಿ ನನ್ಗೇನು ಅನ್ಸೋದಿಲ್ಲ. ಅವ್ರು ಮಾತಾಡೋದನ್ನ ಜನ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ತಾ ಇದ್ದಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಎಷ್ಟು ಜನ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದು ಮಾತ್ರ ಇಲ್ಲಿ ಪ್ರಶ್ನೆನ ಹೊರತು ಅವ್ರ ವಿಚಾರವಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅವ್ರಿಗೆ ಮಾತನಾಡಿ ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಷ್ಟು ಅವರು ಜಾಸ್ತಿ ಮಾತಾಡ್ತಾರೆ. ಈಗ ಯಾವುದೋ ಒಂದು ಕಾಮಿಡಿ ಶೋ ನಡಿಬೇಕಾದ್ರೆ ಕ್ಲಾಪ್ ಮಾಡಿದ್ರೆ ಅವ್ರು ಉತ್ತೇಜಿತರಾಗಿ ಇನ್ನೂ ಚೆನ್ನಾಗಿ ಮಾತಾಡೋಕೆ ಶುರು ಮಾಡ್ತಾರಲ್ಲ, ಆ ರೀತಿಯಾಗಿ ಅವ್ರಿಗೆ ಅವಶ್ಯಕತೆಗಿಂತ ಜಾಸ್ತಿ ಮಹತ್ವ ಕೊಟ್ಟೆ ಈ ರೀತಿಯಾಗಿ ಆಗಿದೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಹೆಚ್ಚು ಅವ್ರ ಬಗ್ಗೆ ಮಾತನಾಡೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಗಮನ ಹರಿಸ್ತಾರೆ. ಅವ್ರು ಹಿರಿಯರಿದ್ದಾರೆ, ಹಿರಿಯ ನಾಯಕರಿದ್ದಾರೆ, ಹಾಗಾಗಿ ಹೆಚ್ಚು ಮಾತನಾಡಕ್ ಹೋಗಲ್ಲ ಅವ್ರ ಬಗ್ಗೆ.
ಇಲ್ಲ ಸರ್, ಹಿಂದಿನ ಗೌರ್ಮೆಂಟ್ ಮೇಲೆ ಬಹಳ ಸೀರಿಯಸ್ ಅಲಿಗೇಷನ್ ಮಾಡಿದ್ರು. ನಲವತ್ತು ಸಾವಿರ ಕೋಟಿ ಅಕ್ರಮ ಆಗಿದೆ ಅಂತೇಳಿ ಸೀರಿಯಸ್ ಅಲಿಗೇಷನ್ ಮಾಡಿದ್ದಾರೆ ಸರ್.
ನೋಡಿ, ಕೋವಿಡ್ ಸಂದರ್ಭದಲ್ಲಿ ಎಲ್ಲರಿಗೂ ಗೊತ್ತಿರೋ ನಾನು ಶಾಸಕನಾಗಿದ್ದೆ. ಟೋಟಲ್ ಕೋವಿಡ್ ಸಂದರ್ಭದಲ್ಲಿ ಹಣ ವಿನಿಯೋಗ ಮಾಡಿರೋದೇ ಎರಡ್ ಸಾವಿರದಿಂದ ಮೂರ್ ಸಾವಿರ ಕೋಟಿ ಅಷ್ಟು ಹಣ ಅಂತೇಳಿ ಹೇಳಿ ನನಗೆ ಇರೋಂಥ ಅಲ್ಪ ಮಾಹಿತಿಯಲ್ಲಿ ನಾನು ಹೇಳಬಲ್ಲೆ. ಅದ್ರ ನಲ್ವತ್ತು ಸಾವಿರ ಆಗುತ್ತೆ ಅಂತ ಹೇಳಿದ್ರೆ ಹೇಳಿದ್ನಲ್ಲ ನಾನು ಅವಾಗ್ಲೇನೆ, ನಾಲ್ಗೆಗೂ ಬ್ರೈನಿಗೂ ಕನೆಕ್ಟಿವಿಟಿ ಇದ್ದು ಮಾತನಾಡಿದ್ರೆ ಬಹುಶಃ ಅಂಕಿಅಂಶಗಳು ಕರೆಕ್ಟ್ ಇರುತ್ತೆ. ನಾಲ್ಗೆಗೆ ಮತ್ತೆ ಮೆದುಳಿಗೆ ಕನೆಕ್ಟಿವಿಟಿ ಇಲ್ಲ ಅಂದ್ರೆ ಅನೇಕ ನಂಬರ್ಗಳು ಬರುತ್ತೆ, ಅನೇಕ ವಿಚಾರಗಳು ಬರುತ್ತೆ. ಆ ವಿಚಾರಗಳಿಗೆ ನಾನು ಪ್ರತಿಕ್ರಿಯೆ ಕೊಡುವಂತ ಕೆಲಸ ಮಾಡೋದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.